ಹಾಯ್ ಎಲ್ಲರಿಗೂ ನಮಸ್ಕಾರ. funfoodm2 ಚಾನಲ್ಗೆ ಸ್ವಾಗತ. ದೊಡ್ಡ ಪತ್ರೆ, ಈ ದೊಡ್ಡ ಪತ್ರೆಯಲ್ಲಿ ಔಷಧೀಯ ಗುಣಗಳು ಹೇರಳವಾಗಿದೆ. ನಾನು ಮನೆಯಲ್ಲಿ ಪುಟ್ಟ ಪಾಟಲ್ಲಿ ಹಾಕಿದ್ದೀನಿ. ನಮ್ಮ ಮನೇಲಿ ಎಷ್ಟು ಸೊಗಸಾಗಿ ಬೆಳೆದಿತ್ತು. ಈ ದೊಡ್ಡ ಪತ್ರೆಯಿಂದ ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಮನೆ ಹತ್ರನೇ ಸಾಧ್ಯವಾದಷ್ಟು ಈ ರೀತಿ ಸಸಿಗಳು ಹಾಕೋದ್ರಿಂದ ತುಂಬಾ ಉಪಯೋಗ ಇದೆ. ಹಾಗೆ ಮೆಣಸಿನ್ಕಾಯಿನೂ ಬೇಕಾಗಿತ್ತು. ಗಿಡದಲ್ಲಿ ಜಾಸ್ತಿ ಬೆಳೆದಿರಲಿಲ್ಲ, ಪುಟ್ಟ ಪುಟ್ಟದೊಂದು 3 ಸಿಕ್ತು ಅಷ್ಟೇ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರು ಹಾಕಿ, ದೊಡ್ಡ ಪತ್ರೆ ಎಲೆ ಏನಿದೆ ಅದರಲ್ಲೂ ಒಂದೆರಡು ಎಲೆಗಳನ್ನ ಹಾಕಿ ಈ ನೀರನ್ನ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅದು ಪತ್ರೆ, ದೊಡ್ಡ ಪತ್ರೆದೇನಿದೆ ಆ ಫ್ಲೇವರೆಲ್ಲ ಬಿಟ್ಕೋಬೇಕು. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಒಂದು ಲೋಟಕ್ಕೆ ಸ್ವಲ್ಪ ತಣ್ಣಗಾದಮೇಲೆ ಬೆಚ್ಚಗೆ, ಉಗುರು ಬೆಚ್ಚಗಿರಬೇಕು. ಈ ನೀರನ್ನು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಗಂಟ್ಲು ನೋವು, ನೆಗಡಿ ಏನಾದರೂ ಆದರೆ ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ನೆಗಡಿ ಆದಾಗ ಅಥವಾ ಗಂಟಲು ಸ್ವಲ್ಪ ಕಟ್ಕೊಂಡಾಗೆ ಕಫ ಏನಾದರೂ ಇದ್ದರೆ ಈ ದೊಡ್ಡ ಪತ್ರೆನ ಈ ರೀತಿ ಒಂದು ಹಂಚ್ ಮೇಲೆ, ಕಾದಿರೋ ಹಂಚ್ ಮೇಲೆ ಇಟ್ಟು ಈ ರೀತಿ ಎಲೆಗಳನ್ನೆಲ್ಲ ಇಟ್ಟು ಒಂದು ಸ್ಪೂನಲ್ಲಿ ಪ್ರೆಸ್ ಮಾಡ್ತಾ ಬರಬೇಕು. ಎರಡೂ ಕಡೆಯೂ ಅದೇ ರೀತಿಯೇ ಮಾಡಬೇಕು. ಈ ರೀತಿ ಎಲೆಗಳನ್ನ ಹಂಚ್ ಮೇಲೆ ಈ ರೀತಿ ಬಿಸಿ ಮಾಡಿದಾಗ ಎಲೆಗಳು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುತ್ತೆ. ಆ ಎಲೆಗಳಲ್ಲಿ ಏನು ರಸ ಇದೆ ಅದು ನಾವು ಹಿಂಡಿದಾಗ ಚೆನ್ನಾಗಿ ಬರುತ್ತೆ. ಈ ಎಲೆಗಳನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಬೌಲ್ ಅಥವಾ ಒಂದು ಚಿಕ್ಕ ಲೋಟ ಇಟ್ಕೊಂಡು ಆ ಎಲೆಗಳಲ್ಲಿ ಇರೋ ರಸನೆಲ್ಲ ಹಿಂಡ್ಕೋಬೇಕು. ಕೈಯಲ್ಲೇ ಜಸ್ಟ್ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ರಸ ಬರುತ್ತೆ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ಹಿಂಡಬೇಕು ಚೆನ್ನಾಗಿ, ಎಷ್ಟು ಸಾಧ್ಯನೋ ಅಷ್ಟೂ ರಸ ಹಿಂಡಬೇಕು. ಎಲ್ಲ ಎಲೆಗಳದ್ದು ಈ ರೀತಿ ರಸ ಹಿಂಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಈ ರಸ ಬಂದಿದೆ ಅಂತ. 6 ತಿಂಗಳು ಮೇಲ್ಪಟ್ಟ ಮಗುಗೆ ಈ ರಸನ ಕೆಮ್ಮು ಅಥವಾ ನೆಗಡಿ ಆದಾಗ ಕುಡಿಸ್ಬೋದು. ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಈ ದೊಡ್ಡ ಪತ್ರೆ ಎಲೆಗಳನ್ನ ಬಳಸ್ಕೊಂಡು ಒಂದು ರೈಸ್ ರೆಸಿಪಿ ಪಲಾವ್ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ತರಕಾರಿಗಳನ್ನೆಲ್ಲ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ನಲ್ಲ ದೊಡ್ಡ ಪತ್ರೆ ಎಲೆಗಳನ್ನ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3ರಿಂದ 4 ಹಸಿ ಮೆಣಸಿನ್ಕಾಯಿ, ಹಸಿ ಕೊಬ್ಬರಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸಳುಗಳು, ಈರುಳ್ಳಿ, ಟೊಮ್ಯಾಟೊ ಎಲ್ಲ ಇದಾದಮೇಲೆ ಸ್ವಲ್ಪ ಮಸಾಲೆಗಳನ್ನ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಗೆ ಅರಿಶಿನ ಹಾಕಿ ಇದಿಷ್ಟನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಏಲಕ್ಕಿ, ಚಕ್ಕೆ, ಸ್ವಲ್ಪ ಜೀರಿಗೆ, ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಲಿ ಸ್ವಲ್ಪ ಕರಿಬೇವು, ಇದಿಷ್ಟು ಚಟಪಟ ಅಂದಮೇಲೆ ಈರುಳ್ಳಿ, ಟೊಮ್ಯಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ತರಕಾರಿನ ಸೇರಿಸ್ತಾ ಇದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ನೆನೆಸಿಟ್ಕೊಂಡಿರುವ ಬಟಾಣಿ ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಸಾಫ್ಟ್ ಆದಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ತರಕಾರಿ ಜೊತೆಲಿ ಆ ಮಸಾಲೆ ಏನಿದೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ಕಪ್ ಆಗುವಷ್ಟು ಅಕ್ಕಿನ, ಇದು ಸೋನಾ ಮಸೂರಿ ಅಕ್ಕಿ ನಾನಿಲ್ಲಿ ಬಳಸ್ತಾ ಇದ್ದೀನಿ, ತೊಳೆದಿಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಆ ಮಸಾಲೆಗೆ ಮತ್ತು ಅಕ್ಕಿಗೆ ಎಷ್ಟು ನೀರು ಅಗತ್ಯ ಇದೆಯೋ ಅಷ್ಟನ್ನು ಮಾತ್ರ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಲಿ ಸೋಯಾಬೀನ್ನ ನೆನೆಸಿ ಇಟ್ಟಿದ್ದೆ ಅದು, ಹಾಗೆ ಬೀಟ್ರೋಟ್ನ ಸೇರಿಸ್ತಾ ಇದ್ದೀನಿ. ಬೀಟ್ರೋಟ್ ಕೊನೆಯಲ್ಲಿ ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಕಲರ್ ಜಾಸ್ತಿ ಬಿಟ್ಕೋಬಾರ್ದು ಅಂತ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ಡು ಮುಚ್ತಾ ಇದ್ದೀನಿ. 2 ಕುಕ್ ಕೂಗಿದ್ರೆ ಸಾಕಾಗುತ್ತೆ. ಕುಕ್ಕರ್ ತಣ್ಣಗೆ ಆದಮೇಲೆ ಮೇಲೆ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಅಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಮಾಗೋದಕ್ಕೆ ಬಿಡ್ತಾಯಿದ್ದೀನಿ. ದೊಡ್ಡ ಪತ್ರೆ ಬಳಸಿ ಮಾಡಿರುವ ಪಲಾವ್ ರೆಡಿಯಾಗಿದೆ. ಮೊಸರು ಬಜ್ಜಿ ಅಥವಾ ಚಟ್ನಿ ಜೊತೆಯಲ್ಲಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.